Hi everyone, welcome back. ನೀವು ನೋಡ್ತಾ ಇದ್ದಾರೆ Intelligent Guru YouTube channel. ಇವತ್ತಿನ ಸಿನಿ ಅಪ್ಡೇಟ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬಿಸಿ ಬಿಸಿ ಸುದ್ದಿಗಳು ಬರ್ತಾ ಇದ್ದಾವೆ. ಮೈನ್ ಥಿಂಗ್ ಯಶ್ ಅವರ ಬಗ್ಗೆ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಬಂದಿದೆ. ಆ ಸಮಂತ ಅವರ ಆಸ್ತಿ, ಅದೇ ರೀತಿ ಅಜಿತ್ ಕುಮಾರ್ ಅವರ ಆಕ್ಸಿಡೆಂಟ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ನ ಮಾಡಬಹುದು. ಆ ನಿತೀಶ್ ತಿವಾರಿ ಡೈರೆಕ್ಟ್ ಮಾಡ್ತಿರೋ ಬಹು ನಿರೀಕ್ಷಿತ ಸಿನಿಮಾ ಬಂದ್ಬಿಟ್ಟು ರಾಮಾಯಣ ಆಯ್ತಾ. ಇದ್ರಲ್ಲಿ ನಿಮಗೆ ಗೊತ್ತಿರೋ ರಾಮಾಯಣದಲ್ಲಿ ಯಶ್ ಅವರು ಕೂಡ ಮುಖ್ಯ ಪಾತ್ರದಲ್ಲಿ ಕೂಡ ಮೈನ್ ಪಾತ್ರದಲ್ಲಿ ಕೂಡ ಯಶ್ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಆ ಮುಂಬೈನ ಹಾಕ್ಸಾ ಬೀಚ್ ಹಾಗೂ ದಹಿಸರ್ ಸ್ಟುಡಿಯೋಗಳಲ್ಲಿ ಆ ಯುದ್ಧದ ಚಿತ್ರೀಕರಣ, ಸಿನಿಮಾದ ಯುದ್ಧಗಳ ಚಿತ್ರೀಕರಣ ಕೂಡ ಪ್ರಾರಂಭವಾಗಿದೆ. ಶೂಟಿಂಗ್ ಕೂಡ ಶುರುವಾಗಿದೆ. ಮೇನ್ ಯುದ್ಧದ ಶೂಟಿಂಗ್ ಕೂಡ ಶುರುವಾಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಯಶ್ ಅವರು ಇದರಲ್ಲಿ ರಾವಣ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಆ ರಾಮನ ಪಾತ್ರದಲ್ಲಿ ರಣಬೀರ್ ಕಪೂರ್ ಇದ್ದಾರೆ. ಸಾಯಿ ಪಲ್ಲವಿ ಬಂದ್ಬಿಟ್ಟು ಸೀತೆಯ ಪಾತ್ರದಲ್ಲಿ ಕೂಡ ನಟಿಸ್ತಾ ಇದ್ದಾರೆ. ಆ ಈ ಚಿತ್ರ ಬಂದ್ಬಿಟ್ಟು ಎರಡು ಭಾಗ ಇರುತ್ತೆ. ಮೊದಲನೇ ಭಾಗ ಎರಡ್ ಸಾವಿರದ ಇಪ್ಪತ್ತಾರು ದೀಪಾವಳಿ, ಎರಡನೇ ಭಾಗ ಎರಡ್ ಸಾವಿರದ ಇಪ್ಪತ್ತೇಳು ದೀಪಾವಳಿಯಲ್ಲಿ ಕೂಡ ಬಿಡುಗಡೆ ಆಗುತ್ತೆ. ಆ ಯಶ್ ಅವರು ಶೂಟಿಂಗ್ಗೆ ಹೋಗ್ತಾ ಇದ್ದಾರೆ. ಏನಂದ್ರೆ ಎರಡು ದಿನ ಅವರು ಕಾಸ್ಟ್ಯೂಮ್ ಟ್ರಯಲ್ ಕೂಡ ಪೂರ್ಣಗೊಳಿಸಿದ್ದಾರೆ ಯಶ್ ಅವರು. ಅದೇ ರೀತಿ ಫೆಬ್ರವರಿ ಟ್ವೆಂಟಿ ಫಸ್ಟ್ ಇಂದ ಅವರು ಶೂಟಿಂಗಿಗೆ ಸೇರಿಕೊಂಡಾಗಿ ಭಾಗವಹಿಸಿದ್ದಾರೆ. ಆ ಗೊತ್ತಿರೋ ಎರಡ್ ಸಾವಿರದ ಇಪ್ಪತ್ತೈದು ಎಂಡ್ ಒಳಗೆ ನನಗೆ ಟಾಕ್ಸಿಕ್ ಕೂಡ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಹ್ಮ್ ಹಂಗಂತ ಬರೀ ಟಾಕ್ಸಿಗೆ ಇವರು ಕಾನ್ಸಂಟ್ರೇಟ್ ಕೂಡ ಮಾಡ್ತಾ ಇಲ್ಲ. ಬಿಡುವಿನ ಸಮಯ ಸಮಯ ಇದೆ, ಎಲ್ಲ ಟೈಮ್ ಸಿಗುತ್ತೆ, ಬಿಡುವು ಸಿಗುತ್ತೆ. ಅಲ್ಲಿ ಹೋಗಿ ಇವರು ಕೂಡ ರಾಮಾಯಣ ಚಿತ್ರಕ್ಕೆ ಇವರು ಹೋಗಿ ತಯಾರಿ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಶೂಟಿಂಗ್ಗೆ ಕೂಡ ಭಾಗಿಯಾಗ್ತಾ ಇದ್ದಾರೆ. ಸದ್ಯಕ್ಕೆ ಯಶ್ ಅವ್ರದ್ದು ಸ್ಟಾರ್ಟಿಂಗ್ ಬರುತ್ತಲ್ಲ, ಲೈಕ್ ಬಿಲ್ಡಪ್ ಅದೇ ರೀತಿ ಇಂಟ್ರೊಡಕ್ಷನ್ ರೀತಿ ಬರುತ್ತಲ್ಲ ಸೀನ್ಗಳು, ಅದನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕೂಡ ಇಬ್ಬರ ಮಧ್ಯೆ ರಾಮ ರಾವಣನ ರಾವಣನ ಮಧ್ಯೆ ಯುದ್ಧ ಅದು ಸೀನ್ಗಳು ಕೂಡ ಶೂಟಿಂಗ್ ಕೂಡ ಇನ್ನೂ ಕೂಡ ಆಗಿಲ್ಲ. ಸದ್ಯಕ್ಕೆ ಇಂಟ್ರೊಡಕ್ಷನ್ ಶೂಟಿಂಗ್ ಕೂಡ ಆಗ್ತಾ ಇದೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಎರಡನೇ ಮಾಹಿತಿ ನೋಡೋದಾದ್ರೆ ಆ ಸಮಂತಾ ರುತ್ ಪ್ರಭು, ಹ್ಮ್ ಸಮಂತ ಅವರ ಆಸ್ತಿನ ಪ್ರಮೋಷನ್ ಏನೇನ್ ಮಾಡ್ಬೋದು, ಅವ್ರ ಆಸ್ತಿ ಎಷ್ಟಿದೆ ಅಂತೇಳಿ ನಿಮಗೆ ಶಾಖೆ ಆಗ್ಬೋದು. ಅದಕ್ಕೆ ಬಗ್ಗೆ ಅಪ್ಡೇಟ್ ಕೂಡ ಬಂದಿದೆ. ಟಾಲಿವುಡ್ ನ ಅತ್ಯಂತ ಶ್ರೀಮಂತ ನಟಿಯರ ನಟಿಯಲ್ಲಿ ಕೂಡ ಒಬ್ಬರು ಆಗಿದ್ದಾರೆ ಇವರು ಸಮಂತ ಅವರು. ಇವರ ಆಸ್ತಿ ಬರೋಬ್ಬರಿ ನೂರ ಒಂದು ಕೋಟಿ ಆಸ್ತಿ ಇದೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಇವರು ಪ್ರತಿ ಚಿತ್ರಕ್ಕೆ ಸಂಭಾವನೆ, ಇವರ ಸಂಭಾವನೆ ನೋಡೋದಾದ್ರೆ ಬರೋಬ್ಬರಿ ಮೂರುವರೆ ಕೋಟಿಯಿಂದ ಐದು ಕೋಟಿವರೆಗೂ ಅವರಿಗೆ ಪ್ರತಿ ಚಿತ್ರಕ್ಕೆ ಸಂಭಾವನೆ ಕೂಡ ಬರುತ್ತಂತೆ. ಗರಿಷ್ಠ ಹತ್ತು ಕೋಟಿ ಕೂಡ ಬರ್ತದೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಇವರ ಆದಾಯದ ಮೂಲ ನೋಡೋದಾದ್ರೆ ಆ ಫಿಲಂ ಆಲ್ರೆಡಿ ಗೊತ್ತಿರೋ ಫಿಲಂಗಳು ಕೂಡ ಮಾಡ್ತಾರೆ, ಮೇನ್ ಬ್ರ್ಯಾಂಡ್ ಪ್ರಚಾರ ಕೂಡ ಮಾಡ್ತಾರೆ, ಫಿಲಂ ಕೂಡ ಮಾಡ್ತಾರೆ, ಕೆಲವೊಂದು ರಿಯಲ್ ಎಸ್ಟೇಟ್ ಹೂಡಿಕೆಗಳು ಕೂಡ ಮಾಡ್ತಾರಂತೆ. ಇವರು ಏಳು ಪಾಯಿಂಟ್ ಎಂಟು ಕೋಟಿ ಮೌಲ್ಯದ ಅಪಾರ್ಟ್ಮೆಂಟ್ ಕೂಡ ಬೈ ಮಾಡಿದ್ದಾರೆ. ಅದೇ ರೀತಿ ಇವರು ಒಂದು ಬ್ರ್ಯಾಂಡ್ ನ ಕೂಡ ನಡೆಸ್ತಾ ಇದ್ದಾರೆ, ಸಾಕಿ ಬಟ್ಟೆ ಬ್ರ್ಯಾಂಡ್ ಅಂತ. ಇವರ ವೈಯಕ್ತಿಕ ಜೀವನ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ ನಾಗಚೈತನ್ಯ ಜೊತೆ ಮದುವೆ ಆಗ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪರಸ್ಪರ ಒಪ್ಪಂದದ ಮೂಲಕ ವಿಚ್ಛೇದನ ಕೂಡ ಮಾಡ್ತಾರೆ. ಇವರು ಸಿನಿಮಾ ಕ್ಷೇತ್ರದಲ್ಲಿ ದೂರ ಇದ್ರು ಕೂಡ ಇವರು ಯಾವುದೇ ರೀತಿ ಪರಿಣಾಮ ಬೀಳೋದಿಲ್ಲ. ಅವರು ನಾನಾ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರೋ ಕಾರಣ ಇವರ ಆಸ್ತಿ ಕೂಡ ಚೆನ್ನಾಗಿದೆ, ಇವರು ಕೂಡ ಸ್ಟೇಬಲ್ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ. ಆ ನಟ ಅಜಿತ್ ಕುಮಾರ್ ಅವರ ಅಪಘಾತ ಆಗಿದೆ, ಅವರು ಪಾರಾಗಿದ್ದಾರೆ. ಆ ನಿಮ್ಗೆ ಗೊತ್ತಿರೋ ಹಾಗೆ ಪ್ರಖ್ಯಾತ ನಟ ಅಜಿತ್ ಕುಮಾರ್ ಅವರು ಎಷ್ಟೋರಿಲ್ ಅದೇ ರೀತಿ ಎಷ್ಟೋರಿಲ್ ಪೋರ್ಚುಗಲ್ ನಡೀತಿರುವ ಮೋಟಾರ್ ಸ್ಪೋರ್ಟ್ ರೇಸ್ ಸ್ಪರ್ಧೆಗೆ ತರಬೇತಿ ಕೂಡ ಪಡ್ಕೊಳ್ತಾ ಇದ್ದಾರೆ. ಮೋಟಾರ್ ಸ್ಪೋರ್ಟ್ ಸ್ಪರ್ಧೆಗೆ ತರಬೇತಿ ಟ್ರೈನಿಂಗ್ ಕೂಡ ಪಡ್ಕೊಳ್ತಾ ಇದ್ದಾರೆ. ಅವರ ಕಾರು ಕೂಡ ಅಪಘಾತಕ್ಕೆ ಒಳಗಾಗಿದೆ. ಅವರಿಗೆ ಯಾವುದೇ ಗಾಯಗಳಾಗಿಲ್ಲ, ಆದ್ರೂ ಕೂಡ ಕಾರು ಹಾನಿಯಾಗಿದೆ. ಅಜಿತ್ ಅವರು ಹೇಳ್ಕೊಂಡಿದ್ದಾರೆ, ಹ್ಮ್ ಇದು ಕೇವಲ ಸಣ್ಣ ಅಪಘಾತ, ಎಲ್ಲ ಕೂಡ ಸುಭದ್ರವಾಗಿದೆ ಅಂತೇಳಿ ಅಜಿತ್ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಇತ್ತೀಚೆಗೆ ಅವರ ವಿಧಾ ವಿದಾಮು ಯಾರ್ಚಿ ಸಿನಿಮಾ ಕೂಡ ರಿಲೀಸ್ ಆಗಿ ಯಶಸ್ಸು ಕೂಡ ಆಯಿತು. ಈ ನಡುವೆ ಮತ್ತೆ ಈ ರೀತಿ ಆಗಿರೋದು ಈ ರೀತಿ ಆತಂಕ ವ್ಯಕ್ತಪಡಿಸಿದೆ. ಕಳೆದ ಬಾರಿ ಕೂಡ ವೈರಲ್ ಆಗಿತ್ತು ಈ ರೀತಿ ಆಗಿತ್ತು, ಮತ್ತೊಮ್ಮೆ ಆಕ್ಸಿಡೆಂಟ್ ಕೂಡ ಆಗಿದೆ. ಇದು ಜಸ್ಟ್ ಟ್ರೈನಿಂಗು, ನಾನು ಸುಭದ್ರವಾಗಿದ್ದೀನಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ ಹೇಳಿ ಅಜಿತ್ ಕುಮಾರ್ ಅವರು ಹೇಳ್ಕೊಂಡಿದ್ದಾರೆ. ಇದು ಇದನ್ನ ಸಿನಿಮಾ ಅಪ್ಡೇಟ್. ಇದೇ ಇದೇ ರೀತಿ ಅಪ್ಡೇಟ್ ನಮ್ಮನ್ನ ಫಾಲೋ ಮಾಡಿ. Thank you.